ಬೀದರ್ ಜಿಲ್ಲೆಯ ಮಾಳಗಾಂವ್ ಗ್ರಾಮದಲ್ಲಿ ನಡೆದ ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಬಿಎಲ್ಒ ಇಂದ ಉಪಜಾತಿ ಬರೆಯುವಲ್ಲಿ ಎಡವಟ್ಟಾಗಿದೆ. ಬಿಎಲ್ಒ ಅವರಿಗೆ ಕನ್ನಡ ಬಾರದೆ ಸಮೀಕ್ಷೆಗೆ ಒಳಪಟ್ಟ ಫಲಾನುಭವಿಗಳಿಗೆ ಹಿಂದಿ ಬರದೇ ಇರುವ ಕಾರಣ ಗ್ರಾಮದ ಹೊಲೆಯ ಜಾತಿಗೆ ಸೇರಿದ ಮೂವತ್ತು ಜನರ ಜಾತಿಯನ್ನ ಅವರ ಸರ್ನೇಮ್ ಮೇತ್ರೆ ಅಂತ ಹೇಳಿದ್ದಕ್ಕೆ ಜಾತಿ ಮೇತರ್ ಅಂತ ಬಿಎಲ್ಒ ಸಮೀಕ್ಷೆದಾರರು ನಮೂದಿಸಿದ್ದಾರೆ. ಹೊಲೆಯ ಜಾತಿಗೆ ಸೇರಿದ ನಮ್ಮ ಮೂವತ್ತು ಜನರಿಗೆ ಸಮೀಕ್ಷೆ ಹೆಸರಿನಲ್ಲಿ ಅನ್ಯಾಯ ಮಾಡಿದ್ದಾರೆ ಎಂದು ನರಸಪ್ಪ ಮೇತ್ರೆಯವರು ಮಾತನಾಡಿ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಸಮೀಕ್ಷೆ ಹೆಸರಿನಲ್ಲಿ ನಮ್ಮ ಮೂಲ ಜಾತಿಯನ್ನೇ ಬದಲಾಯಿಸಿದ್ದಾರೆ. ಮೇತರ್ ಅಂತ ಬರೆದಿದ್ದಾರೆ. ನಾಳೆ ವಿದ್ಯಾಭ್ಯಾಸಕ್ಕೆ ನಮ್ಮ ಮಕ್ಕಳಿಗೆ ಸಮಸ್ಯೆ ಆಗುತ್ತೆ. ಊರಲ್ಲಿ ಮೇತರ್ ಜಾತಿ ಮೇತರ್ ಜಾತಿ ಅಂತ ನಮ್ಮನ್ನೆಲ್ಲ ಹಂಗಿಸ್ತಾ ಇದ್ದಾರೆ, ಕೀಳಾಗಿ ಕಾಣ್ತಾ ಇದ್ದಾರೆ ಎಂದು ತಮಗಾದ ಅವಮಾನದ ಬಗ್ಗೆ, ನೋವಿನ ಬಗ್ಗೆ ಹೇಳಿಕೊಂಡ್ರು. ನಮ್ಮ ಜಾತಿ ಹೊಲಿಯ ಆಗಿದ್ದು ಸಮೀಕ್ಷೆದಾರರು ತಾ ಮಾಡಿದ ತಪ್ಪನ್ನ ಸರಿಪಡಿಸಿಕೊಳ್ಳಬೇಕು. ಇಲ್ಲವಾದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಈ ಬಗ್ಗೆ ದೂರು ನೀಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ನಮ್ಮ ಜಾತಿ ಮೇತರಲ್ಲ ಹೊಲಿಯ ಅಂತ ಪರಿಪರಿಯಾಗಿ ಕೇಳಿಕೊಂಡ್ರು ಬಿಎಲ್ಒ ಅವರು ಕೇಳಲಿಲ್ಲ. ನೀವು ಹೇಳಿಬಿಟ್ರೆ ನಾನು ನಮೂದಿಸಿಬಿಟ್ಟೆ ಅಂತ ಹಾರಿಕೆ ಉತ್ತರ ನೀಡಿದ್ದಾರೆ. ಇಂತಹ ಬಿಎಲ್ಒ ಅವರ ಒಂದು ನಿರ್ಲಕ್ಷ್ಯತನಕ್ಕೆ ನಾವು ಖಂಡನೆಯನ್ನ ವ್ಯಕ್ತಪಡಿಸ್ತೇವೆ. ಇಂತಹ ನಿರ್ಲಕ್ಷ್ಯ ಮಾಡುವ ಸಮೀಕ್ಷೆದಾರರನ್ನ, ಬಿಎಲ್ಒಗಳನ್ನ ಬದಲಾಯಿಸಿ ಎಂದು ಈ ಮೂಲಕ ಆಗ್ರಹ ಕೂಡ ಮಾಡಿದರು. ಈ ಕುರಿತಾಗಿ ಕರ್ನಾಟಕ ರಾಜ್ಯ ಹೊಲಿಯ ಬಲಗೈ ಸಂಬಂಧಿತ ಒಳ ಮೀಸಲಾತಿ ಹೋರಾಟ ಸಮಿತಿ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಗೋರ್ನಾಳ್ ಅವರು ಮಾತನಾಡಿ, ಸರ್ಕಾರ ಒಳ ಮೀಸಲಾತಿ ಸಮೀಕ್ಷೆ ಮಾಡುವುದರಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದಲ್ಲಿರುವ ನೂರ ಒಂದು ಜಾತಿಯವರ ಅಂಕಿ ಅಂಶ ಗೊತ್ತಾಗುತ್ತೆ. ಇದರಿಂದ ಮೀಸಲಾತಿ ಹಂಚಿಕೆ ಸರಿಯಾದ ರೀತಿಯಲ್ಲಿ ಆಗುತ್ತೆ ಅಂತ ನಾವು ಅಂದುಕೊಂಡಿದ್ವಿ. ಸಮೀಕ್ಷೆ ಎನ್ನುವಂಥದ್ದು ಒಂದ್ ರೀತಿಯಲ್ಲಿ ನಮಗೆ ಸಂಭ್ರಮ ತಂದುಕೊಟ್ಟಿತ್ತು. ಆದರೆ ಉಲ್ಟಾ ಇದು ಸಮೀಕ್ಷೆದಾರರ ತಪ್ಪಿನಿಂದಾಗಿ ಹೊಲಿಯ ಸಮುದಾಯದವರಿಗೆ ಹೊಡೆತ ಬೀಳ್ತಾ ಇದೆ. ಇದಕ್ಕೆ ಮಾಳೆಗಾಂವ್ ಗ್ರಾಮದಲ್ಲಿ ಆದ ಘಟನೆಯೇ ಉದಾಹರಣೆಯಾಗಿದೆ, ನಿದರ್ಶನ ಆಗಿದೆ. ಒಂದು ಗ್ರಾಮದಲ್ಲಿಯೇ ಮೂವತ್ತು ಜನರ ಉಪಜಾತಿ ತಪ್ಪಾಗಿ ನಮೂದಿಸಿದ್ದಾರೆ. ಹಿಂಗಾದ್ರೆ ಕರ್ನಾಟಕದಲ್ಲಿ ಇನ್ನೆಷ್ಟು ಕಡೆ ಈ ರೀತಿ ತಪ್ಪಾಗಿ ಜಾತಿ ನಮೂದಿಸಲಾಗಿದೆ ಎನ್ನುವುದು ಗೊತ್ತಾಗ್ತಾ ಇಲ್ಲ. ಇದರಿಂದ ಹೊಲಿಯ ಜಾತಿಗೆ ಸೇರಿದವರ ಅಂಕಿ ಅಂಶ ಎಷ್ಟಿದೆ ಅಂತ ಗೊತ್ತಾಗುವುದಿಲ್ಲ. ಇರುವ ಅಂಕಿ ಅಂಶ ಕೂಡ ಕಡಿಮೆ ತೋರಿಸಬಹುದು. ಒಳ ಮೀಸಲಾತಿ ಸಮೀಕ್ಷೆ ವರವಾಗ್ತಾ ಇದೆಯೋ ಅಥವಾ ಶಾಪವಾಗ್ತಾ ಇದೆಯೋ ಗೊತ್ತಾಗ್ತಿಲ್ಲ. ಹಂಗಾಗಿ ಸಮೀಕ್ಷೆದಾರರಿಂದ ಆಗುತ್ತಿರುವ ಇಂತಹ ತಪ್ಪನ್ನ ಸರ್ಕಾರ ಕೂಡಲೇ ಗಮನ ಹರಿಸಿ ಸರಿಪಡಿಸಿ ಈಗ ಅನ್ಯಾಯಕ್ಕೊಳಗಾದ ಮಾಳೆಗಾಂವ್ ಗ್ರಾಮದ ಮೂವತ್ತು ಜನರಿಗೆ ನ್ಯಾಯ ಕೊಡಿಸಿ ಎಂದು ಮಹೇಶ್ ಗೋರ್ನಾಳ್ ಅವರು ಆಗ್ರಹ ಮಾಡಿದರು.
ಬೀದರ್ ಜಿಲ್ಲೆಯ ನಮ್ಮ ಮಾಳೆಗಾಂವ್ ಗ್ರಾಮದಲ್ಲಿ ಏನು ಜಾತಿ ಜನಗಣತಿ ಆಗ್ತಾಯಿದೆ, ಪರಿಶಿಷ್ಟ ಜಾತಿಗಳ ಒಂದು ಅದರಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ವಾಗಿ ನಾವು ಇವತ್ತು ನಿಮ್ಮ ಮುಖಾಂತರ ಜನರಿಗೆ ಮತ್ತು ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಪ್ರಯತ್ನನ ಮಾಡ್ತಾಯಿದ್ದೀವಿ. ಏನು ಜಸ್ಟಿಸ್ ನಾಗಮೋಹನ್ ದಾಸ್ರವರ ಒಂದು ವರದಿ, ಮಧ್ಯಂತರ ವರದಿ ಸರ್ಕಾರಕ್ಕೆ ಸಲ್ಲಿಸಿದ ಮೇಲೆ ಎಂಪೆರಿಕಲ್ ಡಾಟಾ ಆಗಬೇಕು. ಈ ಕರ್ನಾಟಕದಲ್ಲಿ ಹೊಲೇರು, ಮಾದಿಗರು ನೂರ ಒಂದು ಜಾತಿಗಳು, ಒಟ್ಟು ನೂರ ಒಂದು ಜಾತಿಗಳು ಏನು ಎಸ್ ಎಲ್ ಬರ್ತಾವ, ಅವ್ರ ಜನಸಂಖ್ಯೆ ಎಷ್ಟಿದೆ ಅದರ ಪ್ರಕಾರವಾಗಿ ಅದರ ಅನುಸಾರವಾಗಿ ಒಂದು ಮೀಸಲಾತಿಯನ್ನು ಹಂಚಿಕೆ ಮಾಡಬೇಕು ಅನ್ನೋದು ಸರ್ಕಾರದ ಒಂದು ಸದುದ್ದೇಶ ಇದೆ. ಅದಕ್ಕೆ ಸ್ವಾಗತಿಸ್ತೀವಿ. ಅದಾದಮೇಲೆ ಸರ್ಕಾರ ಏನು ಮಾಡ್ತು, ಪ್ರತಿಯೊಂದು ಗ್ರಾಮದಲ್ಲಿ ಕರ್ನಾಟಕದಲ್ಲಿ ಎಸ್ ಸಿಗಳ ನೂರ ಒಂದು ಜಾತಿಗಳ ಒಂದು ಸಂಖ್ಯೆನ ಡಾಟಾ ತಗೋಬೇಕು ಅಂತ ಪ್ರಯತ್ನ ಮಾಡಿ ಬಿ ಎಲ್ ಒಗಳ ಮೂಲಕ ಟೋಟಲ್ ಐವತ್ತೆಂಟು ಸಾವಿರ ಜನ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂತೇಳಿ ಜಸ್ಟಿಸ್ ನಾಗಮೋಹನ್ ದಾಸ್ ಸಾಹೇಬರು ಹೇಳಿರ್ತಾರೆ. ಬಿ ಎಲ್ ಅವರು ಕೆಲವೊಬ್ಬರು ಕನ್ನಡ ಸರಿಯಾಗಿ ಬರಲ್ಲ ಅವರಿಗೆ, ಪಾಪ ಅವರದ್ದು ಉರ್ದು ಮೀಡಿಯಮ್ ಟೀಚರ್ಸ್ ಇದ್ದಾರೆ. ಏನಾಗಿದೆ, ಬೀದರ್ ತಾಲೂಕಿನ ಮಾಳೆಗಾಂವ್ ಗ್ರಾಮದಲ್ಲಿ ಅವರು ಸಮೀಕ್ಷೆಗೆ ಬಂದಿದ್ದಾರೆ ಮೇಡಮ್ ಅವರೊಬ್ಬರು, ಮುಸ್ಲಿಂ ಮೇಡಮ್ ಅವರು, ಅವರು ಮಾಳೆಗಾಂವ್ ಮಾಳೆಗಾಂವ್ ಆ ಮೇಡಮ್ ಅವರು ಬಂದಿದ್ದಾರೆ. ಬಂದಾಗ ಏನಾಗಿದೆ ಅಂತಂದರೆ, ಇವರೆಲ್ಲ ಕೆಲ್ಸಕ್ಕೆ ಹೋಗೋರೆಲ್ಲ ನಮ್ಮ ಎಸ್ ಸಿ ಸಮುದಾಯದ ಹೊಲೆಯ ಜಾತಿಗೆ ಸಂಬಂಧಪಟ್ಟವರು ಎಲ್ಲ ತಾಯಂದರು, ಅಣ್ಣ ತಮ್ಮರು, ಎಲ್ಲ ತಾಯಂದರು ಕೂತಿದ್ದಾರೆ, ಎಲ್ಲ ಅಣ್ಣ ತಮ್ಮರು, ಇವರೆಲ್ಲ ಮಾಳೆಗಾಂವ್ದವರು. ಏನಾಗಿದೆ, ಅವ್ರು ಬಂದವ್ರಿಗೆ ಕೇಳಿದಾರೆ, ಅವ್ರು ಮೇಡಮ್ ಬಂದು ನಿಮ್ದು ಯಾವ್ದು ಜಾತಿ ಅಂತೆಲ್ಲ ಕೇಳಿದಾಗ ಇವ್ರಿಗೆ ಸ್ವಲ್ಪ ಕನ್ನಡ ಭಾಷೆ ಇವ್ರಿಗೆ ಬರ್ತದೆ, ಅವ್ರಿಗೆ ಹಿಂದಿ ಬರ್ತದೆ. ಅವ್ರು ಏನೋ ಪ್ರಯತ್ನ ಮಾಡಿ ಕೇಳಕ್ಕೆ ಹೋದಾಗ ಇವ್ರಿಗೇನು ಅಡ್ಡೆಸ್ರಿನೂ ಕೇಳಿದಾರೆ ಅಂದ್ಕೊಂಡು ಇವ್ರೇನು ಮಾಡಿದ್ರೆ, ಇವ್ರ ಅಡ್ಡೆಸ್ರು ಎಸ್ ಸಿ ಹೊಲೆ ಆದರೂ ಕೂಡ ಮೇತ್ ಮೇತ್ರೆ ಅವ್ರ ಅಡ್ಡೆಸ್ರು ಇದೆ. ಆ ಎಮ್ಮ ಏನು ಅನ್ಕೊಂಡಿದ್ದಾರೆ, ಇವರು ಮೇತ್ರೆ ಅಂತ ಹೇಳಿದಾರೆ ಅಂದ್ರೆ ಮೇತರ್ ಹೇಳಿದಾರೆ ಅಂತ ಅನ್ಕೊಂಡವರು ಇವ್ರದ್ದೆಲ್ಲದು ಸುಮಾರು ನರಸಪ್ಪ ಮರೆಪ್ಪ ಎಸ್ ಸಿ ಏಳು ಜನ ಅವ್ರದ್ದು ಮೇತರ್ ಅಂತ ಹಾಕ್ಬಿಟ್ಟಿದ್ದಾರೆ ಹೊಲೆ ಇದ್ದವ್ರದ್ದು. ರಾಜು ಮಾಣಿಕ್ ಎಸ್ ಸಿ ಹೊಲೆಯ ಇದ್ದಾರೆ ಅವರು, ಅವ್ರದ್ದು ನಾಲ್ಕು ಜನರದು ಮೇತರ್ ಅಂತೇಳಿ ಜಾತಿಗೆ ಸೇರಿಸ್ಬಿಟ್ಟಿದ್ದಾರೆ. ಸಂಗೀತ ಶಿವರಾಜ್ ಅಂತೇಳಿ ಅವರು ಅವರು ಕೂಡ ಹೊಲೆಯ ಇದ್ದಾರೆ, ಅವ್ರದ್ದು ಐದು ಜನ ಅವ್ರದ್ದು ಮೇತರ ಸಮಾಜ ಜಾತಿಗೆ ಸೇರಿಸ್ಬಿಟ್ಟಿದ್ದಾರೆ. ಭಾರತಿ ದಶರಥ್ ಅವರು, ಲಕ್ಷ್ಮೀ ರಾಜ್ಕುಮಾರು, ಅನಿಲ್ ಮರೆಪ್ಪ, ಇವರೆಲ್ಲ ಅಣ್ಣ ತಮ್ಮರು ಇದ್ದಾರೆ. ಇವರಿಗೆಲ್ಲ ಮೇತ್ರೆ ಅಂತ ಸರ್ನೇಮ್ ಇದೆ. ಇವ್ರ ಜಾತಿ ಬಂದುಬಿಟ್ಟು ಶೆಡ್ಯೂಲ್ ಕಾಸ್ಟ್ ಹೊಲೆಯ ಇದೆ. ಇವರು ಹೊಲೆಯ ಹಾಕೋದು ಬಿಟ್ಟು ಇವತ್ತು ಮೇತ್ರೆ ಅಂತ ಮೇತರ್ ಅಂತ ಹಾಕಿ ಇವ್ರಿಗೆ ಅನ್ಯಾಯ ಆಗಿದೆ. ನಮ್ಮದು ಜನಸಂಖ್ಯೆ ಕೂಡ ಕಡಿಮೆ ಆಗಿದೆ. ಇವತ್ತು ನಾವೆಲ್ಲ ಏನು ಅಂದ್ಕೊಂಡಿದ್ದೀವಿ ಅಂದರೆ, ಸರ್ಕಾರ ನಮ್ಮದೆಲ್ಲ ಜಾತಿ ಜನಗಣತಿಯನ್ನು ಮಾಡಿಕೊಂಡು ನಮ್ಮ ಜ ಜಾತಿಗೆ ಅನುಗುಣವಾಗಿ ನಮ್ಗೆ ಮೀಸಲಾತಿ ಕೊಡ್ತದ, ನಾವೆಲ್ಲರೂ ಹ್ಯಾಪಿ ಇದ್ದೇವೆ, ಸಂಭ್ರಮಾಚರಣೆ ಮಾಡಿದ್ದೆವು. ಬಟ್ ಇವತ್ತು ಹಳ್ಳಿ ಊರಾಗ ಯಾವ ಸಮೀಕ್ಷೆ ನಡೀತಾ ಇದೆ ಅಂತ ಪಾಪ ರೈತರಿಗೆ, ಕೂಲಿ ಕಾರ್ಮಿಕ, ದಲಿತ ಮಹಿಳೆಯರಿಗೆ ಯಾರಿಗೂ ಗೊತ್ತಿಲ್ಲ. ಸರ್ಕಾರ ಏನು ಮಾಡಬೇಕಾಗಿತ್ತು, ಒಂದು ತಿಂಗಳು, ಐದು ದಿನನೋ ಹತ್ತು ದಿನನೋ ಮೊದಲು ಆಶಾ ಕಾರ್ಯಕರ್ತರು, ಅಂಗನವಾಡಿ ಟೀಚರರು, ಬಿ ಎಲ್ ಅವರಿಂದ ನಾಟಕಗಳ ಮೂಲಕ ಅವೇರ್ನೆಸ್ಸು, ಡೊಂಗುರು ಹೊಡೆಯೋ ಮೂಲಕ ಅವ್ರಿಗೆ ಜಾಗೃತಿ ಮಾಡಬೇಕಾಗಿತ್ತು. ಈ ಥರ ನಿಮ್ಮ ಜಾತಿ ಬಂದು ಕೇಳ್ತಾರ, ಅಥವಾ ಅಲ್ಲಿ ಫ್ರ ಏನಾದರೂ ಒಂದು ಕರಪತ್ರ ಹಂಚಿಕೆ ಮಾಡಬೇಕಾಗಿತ್ತು, ವಾಲ್ ಪೋಸ್ಟರ್ ಹಂಚಬೇಕಾಗಿತ್ತು. ಯಾವುದೇ ಮಾಡದೆ ಇವರು ಏಕಾಏಕಿ ಸಮೀಕ್ಷೆ ಮಾಡಿದಾರೆ. ಸಮೀಕ್ಷೆ ಮಾಡಿದ್ರು ನಮಗೆ ನ್ಯಾಯ ಸಿಗಬೇಕಾಗಿತ್ತು. ಇವತ್ತು ನಮಗೆ ಏನು ಭಯ ಕಾಡ್ತಾ ಇದೆ ಅಂದರೆ, ಇದು ಕೇವಲ ಒಂದೇ ಊರಲ್ಲಿ ಮೂವತ್ತು ಜನರದ್ದು ಎಸ್ ಸಿ ಹೊಲಿಯ ಅನ್ನೋದು ಮೈನಸ್ ಆಗಿಬಿಡ್ತಿದ್ದು, ಮೇತರದಲ್ಲಿ ಹೋಯ್ತು. ಎಸ್ ಸಿಯಲ್ಲೇ ಬರ್ತದೆ ಇದೊಂದು ಜಾತಿ, ಬಟ್ ಹೊಲಿಯ ಮೈನಸ್ ಆಗಿಬಿಡ್ತದೆ. ಇವ್ರು ಮೇತರದಲ್ಲಿ ಇವ್ರಿಗೆ ಏನು ಕಾಡ್ತಾ ಇದೆ, ನಮಗೆ ಮೇತರ ಅಂತ ಹಾಕ್ಬಿಟ್ಟು ಮುಂದೆ ನಮ್ಮ ಮಕ್ಕಳಿಗೆ ಯಾರೂ ಮದುವೆ ಕೊಡಲ್ಲ, ನಮಗೆ ಈ ಭಯ ಅವರಿಗೆ, ಪಾಪ ಇವ್ರಿಗೆ ಅವೇರ್ನೆಸ್ ಇರೋದೇ ಕಾರಣ. ಹೀಗಾಗಿ ಸರ್ಕಾರ ನಾಗಮೋಹನ್ ದಾಸ್ ಅವರು ಏನು ಸಮೀಕ್ಷೆ ಪ್ರಕಾರ ನಾವು ಸರ್ಕಾರ ಗಮನ ಕೊಡ್ತೀವಿ, ನೀವೇನು ನ್ಯಾಯ ಕೊಡ್ಲಾಕ ಬಂದಿರೋ ದಲಿತರಿಗೆ, S C S T S C ಅವರಿಗೆ ಏನು ಅನ್ಯಾಯ ಮಾಡ್ಲಾಕ ಬಂದಿರಿ ಅಂತ ನಮ್ಮ ಪ್ರಶ್ನೆ ಇದೆ. ನೀವು ಒಂದು ವೇಳೆ ನ್ಯಾಯ ಕೊಡ್ಬೇಕಂದ್ರೆ ಸರಿಯಾಗಿ ಇವ್ರಿಗೆ ಅವೇರ್ನೆಸ್ ಮಾಡಬೇಕು, ಅಲ್ಲೆಲ್ಲ ನಿಮ್ಮದು ಇಲಾಖೆಯ ಸಿಬ್ಬಂದಿಗಳು ಬಳಸ್ಕೊಂಡು ಇವ್ರಿಗೆ ನ್ಯಾಯ ಕೊಡಬೇಕಾಗೈತೆ. ಬಟ್ ಇವತ್ತು ಅನ್ಯಾಯ ಮಾಡ್ತಾಯಿದ್ರಿ. ಇವತ್ತು ನಾ ಈಗಾಗಲೇ ಮತ್ತು ಅದ್ರಾಗೆ ಹಿನ್ ಒಂದು ಧರ್ಮದ ಕಾಲಮು ತೆಗೆದುಬಿಟ್ರಿ, ಯಾರು ಓಪನ್ ಆಗಿ ಬರ್ಬೋದು, ಅವರು ಏನು ಇಲ್ಲದನ್ನು ಬರ್ಬೋದು ಅಂತ ಹೇಳಿಬಿಟ್ರಿ. ಇವತ್ತು ನೀವು ಉದ್ದೇಶಪೂರ್ವಕವಾಗಿ ಎಸ್ ಸಿ ಸಮುದಾಯವನ್ನು ಅನ್ಯಾಯ ಮಾಡಲಿಕ್ಕೆ ನೀವು ಸರ್ಕಾರದವರು ಜಾತಿ ಜನಗಣತಿ ಮಾಡ್ತಾಯಿದ್ರಿ ಅಂಥೇಳಿ ನಮಗೆ ನಮ್ಮದು ಖಂಡ್ ಒಂದು ಖಂಡನೆ ಇದೆ. ಹಾಗಾಗಿ ಇವತ್ತು ಇವ್ರದ್ದೇನು ಮೂವತ್ತು ಜನರದು ಸಬ್ಮಿಟ್ ಅವ್ರು ಎಷ್ಟು ರಿಕ್ವೆಸ್ಟ್ ಮಾಡಿದ್ರು, ನಮ್ಮದು ಸರ್ನೇಮ್ ಮೇತ್ರೆ ಇದೆ, ಆದರೆ ನಮ್ಮ ಜಾತಿ ಹೊಲೆ ಇದೆ ಅಂತ ಪರಿಪರಿಯಾಗಿ ಕೇಳ್ಕೊಂಡ್ರು. ಆ ಎಮ್ಮಗೆ ಒಂದು ಗರ್ವನೋ ಏನೋ ಗೊತ್ತಿಲ್ಲ, ನೀವು ಹೇಳಿದರೆ ನಾನು ಮಾಡಿಬಿಟ್ಟಿದ್ದೀನಿ ಅಂತ ಆ ಥರನೇ ಅವ್ರ ಭಾವನೆ. ಆಮೇಲೆ ಇವ್ರು ಯಾರೂ ಅವರಿಗೆ ಜಗಳ ಆಡೋಕ್ಕೂ ಹೋಗಿಲ್ಲ. ಇವತ್ತೇನು ಮಾಡಿದ್ರೆ ತಿರ್ಗಾ ಅವರು ಆ ಊರಿಗೆ ಬಂದಿದ್ದಾರೆ ಮತ್ತೆ. ಇವ್ರಿಗೆ ಗೊತ್ತು, ಇವರು ಕಂಪ್ಲೇಂಟನ್ನು ಕೊಡೋಕೆ ಹೋಗ್ತೀನಿ ಅಂತ ಇವ್ರು ಹೇಳಿದಾಗ, ಹಾಂ ನಾವು ಕಂಪ್ಲೇಂಟ್ ಕೊಡ್ತೇವೆ ಅಂದಾಗ ಒಂದು ನಿಮಿಷ ಕಂಪ್ಲೇಂಟ್ ಕೊಡ್ತೇವೆ ಒಂದು ಬಂದಾಗ ಮತ್ತೆ ಊರಿಗೆ ಹೋಗಿ ಇವೆಲ್ಲ ಪೇಪರ್ ನೋಡಿದ್ಮೇಲೆ ಅವ್ರಿಗೆ ಅರಿವಾಗಿದೆ, ಇವ್ರು ಅರೆ ನಾನು ತಪ್ಪು ಮಾಡಿದ್ದೀನಿ ಅನ್ನೋದು ಭಯ ಅವರಿಗೆ ಕಾಡ್ತಾ ಇದೆ.
ನಾವು ಹೇಳಿದೇವ್ರಿ ಸರ್, ನಾವು ಹೇಳಿದೇವ್ರಿ, ಕಂಪ್ಲೇಂಟ್ ಕೊಡ್ತೇವೆ ರೀ ಅಂದ ಮೇಲೆ ಅವ್ರು.
ಬಟ್ ನಮ್ಮದು ಒಂದೊಂದು ಸಂಖ್ಯೆ ನಮಗೆ ಭಾಳ ಪ್ರಮುಖ ಮುಖ್ಯ ಇದೆ. ಒಂದೊಂದು ಸಂಖ್ಯೆ ನಮ್ಮದು ಜನಗಣತಿ ಒಂದು ಹುಟ್ಟಿನ ಮಗು ಹಿಡಿದು ಒಂದು ತಾತವರೆಗೆ ಮುತ್ತಾತವರೆಗೆ ಅವರು ನಾಳೆನೇ ಕುಣ್ಯಾಗ ಹೋಗ್ತಾರಂದ್ರೂ ಅಷ್ಟು ಅಜ್ಜಿ ಆಗ್ಯಾರ ಅಂದ್ರೂ ಅವ್ರದ್ದು ಸರ್ವೆ ಮಾಡ್ಬೇಕಂತಿದೆ. ಬಟ್ ಇವ್ರು ಯಾಕೆ ಈ ಥರ ಅನ್ಯಾಯ ಮಾಡ್ತಾಯಿದ್ದಾರೆ, ಇವ್ರು ಹಿಂದೆ ಕಾಣದ ಕೈಗಳು ಯಾರಿದ್ರೆ, ಯಾಕೆ ಷಡ್ಯಂತ್ರ ಈ ಥರ ಮಾಡ್ತಾಯಿದಾರೆ? ಈ ಒಂದು ಊರಾಗೆ ಮೂವತ್ತು ಜನ ಅಂದ್ರೆ ಇಂಥವು ಎಲ್ಲೆಲ್ಲಿ ಸಮಸ್ಯೆ ಆಗ್ತಾಯಿದೆ. ಮತ್ತು ಇನ್ನೊಂದೇನು, ರಾಷನ್ ಕಾರ್ಡ್ದಲ್ಲಿ ರಾಷನ್ ಕಾರ್ಡ್ ನಂಬರ್ ಹೊಡೆದ ತಕ್ಷಣ ಅವ್ರ ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ಬರ್ತಾಯಿದೆ. ಕೆಲವೊಬ್ರದ್ದು ಅನಿವಾರ್ಯ ಕಾರಣಕ್ಕೆ ರಾಷನ್ ಕಾರ್ಡ್ದಲ್ಲಿ ಹೆಸರುಗಳಿಲ್ಲ, ಯಾವುದೋ ಕಾರಣಕ್ಕೆ ತಪ್ಪು ಕೈ ತಪ್ಪಿದೆ, ಅವು ತೊಗೋತಾ ಇರಲಿಲ್ಲ, ಇವ್ರು ಸರ್ವೇದಲ್ಲಿ ತೊಗೋತಾ ಇಲ್ಲ, ಅದು ಬರಲ್ಲ ಅಂತಂದ್ರೆ ಎಷ್ಟೋ ಮಂದಿ ಹಾಗೆ ಬಿಟ್ಟು ಹೋಗಿದ್ದಾರೆ. ಕೆಲವೊಬ್ಬರು ನಮಗೆ ಸಂಪರ್ಕ ಮಾಡಿದಾಗ ನಾವು ಹೇಳ್ತಾ ಇದ್ದೀವಿ, ರಾಷನ್ ಕಾರ್ಡ್ ಇದ್ದವ್ರದ್ದು ಸಪ್ರೇಟ್ ತೊಗೋರಿ, ಆಮೇಲೆ ಆಧಾರ್ ಕಾರ್ಡ್ ಇದ್ದವ್ರದ್ದು ಕೂಡ ನೀವು ಸರ್ವೇದಲ್ಲಿ ತೊಗೋಬೇಕು, ಜನಗಣತಿ ಮಾಡ್ಬೇಕಂದಾಗ ಅವಾಗ ಅವರಿಗೆ ಮನವಿ ಮಾಡಿದಾಗ ಮಾಡ್ತಾಯಿದ್ದಾರೆ. ಬಟ್ ಹಿಂಗೆ ಸುಮಾರು ಆಮೇಲೆ ಕೆಲ್ಸಕ್ಕೆ ಹೋಗಿರ್ತಾರೆ, ಈ ಥರ ತೊಂದರೆ ಆಗ್ತಾಯಿದೆ. ಸುಮಾರು ನನ್ನ ಅನಿಸಿ ಮಟ್ಟಿಗೆ ಕರ್ನಾಟಕದಲ್ಲಿ ನಮ್ಮದು ಐದರಿಂದ ಹತ್ತು ಲಕ್ಷ ಜನ ಎಸ್ ಸಿ ಹೊಲೆಯ ಸಮುದಾಯದ ಸಂ ಅಂಕಿ ಸಂಖ್ಯೆ ತಪ್ಪುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಒಂದು ಸಮೀಕ್ಷೆ ಯಾವ ರೀತಿ ನೀವು ತರಬೇತಿ ಕೊಟ್ಟಿದ್ರಿ ಸರ್ಕಾರ ಕಡೆಯಿಂದ, ಯಾವ ರೀತಿ ಅವರು ಅರ್ಥ ಮಾಡ್ಕೊಂಡಿದಾರ ಅನ್ನೋದು ನಮಗೆ ಪ್ರಶ್ನೆ ಆಗಿ ಕಾಡ್ತಾ ಇದೆ. ಇದ್ರ ಮೇಲೆ ನಮಗೆ ನಂಬಿಕೆ ಇಲ್ಲ.
ಈ ತೊಂದರೆಗೆ ನೀವು ಯಾವ ರೀತಿ ಆಲ್ರೆಡಿ ಸಬ್ಮಿಟ್ ಆಗಿದೆ, ಇವರು ಎಸ್ ಸಿ ಹೊಲೆ ಇದ್ದವರು ಮೇ ಮೇತರಾಗಿಬಿಟ್ಟಿದ್ದಾರೆ. ಇವರು ಎಸ್ ಸಿ ಅಂತ ಹೊಲೆ ಅಂತ ಹೆಂಗೆ ಕನ್ಸಿಡರ್ ಮಾಡ್ತಾರೆ ಅಂತ ನಮ್ಮ ಸರ್ಕಾರ ಪ್ರಶ್ನೆ. ನಾಗಮೋಹನ್ ದಾಸ್ ಆಯೋಗಕ್ಕೂ ಪ್ರಶ್ನೆ ಇದೆ, ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು, ಮತ್ತು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಸಮಾಜ ಕಲ್ಯಾಣ ಇಲಾಖೆಗೆ ನಮ್ಮ ಪ್ರಶ್ನೆ ಇದೆ. ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ನಮಗೆ ಯಾರ್ದು ಒಂದು ಸಂಖ್ಯೆನೂ ತಪ್ಪದೆ ಹಂಗೆ ನೀವು ಪ್ರತಿಯೊಂದು ಮನೆಗೆ ಬರ್ಬೋದು, ವಾರ್ಡಿಗೆ ಮನೆ ಮನೆಗೆ ಹೋಗಿ ಜಾಗೃತಿ ಮಾಡಿಸಿ ಸಂಘ ಸಂಸ್ಥೆ ಸಪೋರ್ಟ್ ತೊಗೊಂಡು ನೀವು ಮಾಡಲೇಬೇಕು. ನಾವು ಎಷ್ಟು ಸಾಧ್ಯ ಆದಷ್ಟು ಮಾಡ್ತಾಯಿದ್ದೀವಿ ನಾವು ಸವರ್ ಅವೇರ್ನೆಸ್. ಬಟ್ ಈ ಥರ ಭಾಳ ಮಂದಿದು ನಮ್ಮದು ಉದ್ದೇಶಪೂರ್ವಕವಾಗಿ ಹೊಲೆಯ ಸಮುದಾಯದ ಕೈ ತಪ್ಪಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸಂಖ್ಯೆ ಕೆಳಗೆ ಇಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ನಾವು ಈ ತಪ್ಪು ಮಾಡದ ಅಧಿಕಾರಿಗಳ ವಿರುದ್ಧ ತಾವು ಕ್ರಮ ಕೈಗೊಳ್ಳಬೇಕು ಆಯೋಗ ಮತ್ತು ಸರ್ಕಾರ ಅಂಥೇಳಿ ನಾನು ಮಹೇಶ್ ಗೋರ್ನಾಳ್ಕರ್, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಹೊಲೆಯ ಬಲಗೈ ಸಂಬಂಧಿತ ಒಳಜಾತಿ ಮೀಸಲಾತಿ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ನಾನು ಆರ್ ಪಿ ಅಂಬೇಡ್ಕರ್ ಪಕ್ಷದ ರಾಜ್ಯಾಧ್ಯಕ್ಷನಾಗಿ ಕೂಡ ನಾನು ಕೆಲಸ ಮಾಡ್ತಿದ್ದೀನಿ. ಈಗಾಗಲೇ ಕೆಲವೊಂದು ಮೇಲ್ಜಾತಿಯವರು ನಮ್ಮ ಒಂದು ಮೀಸಲಾತಿ ಕಬಳಿಸ್ಕೊಳ್ಳೋಕ್ಕೆ ಇಂಥ ಒಂದು ಸುಳ್ಳು ಸುಳ್ಳು ಜಾತಿಗಳು ಹೇಳಿ ಕೂಡ ಒಳಗೆ ಬರ್ತಾ ಇದ್ದಾರೆ ನಮ್ಮ ಜಾತಿಯಲ್ಲಿ ಅಂತ ಗೊತ್ತಾಗಿ ಕೂಡ ನಾನು ಹೆಲ್ಪ್ಲೈನಲ್ಲಿ ಕೂಡ ನಾನು ಕಂಪ್ಲೇಂಟ್ ಈಗಾಗಲೇ ಮಾಡಿದ್ದೀನಿ. ಮತ್ತು ಇನ್ನೊಂದು ಆಯೋಗದ ಮತ್ತು ಸರ್ಕಾರದಂದ್ರೆ ನಮ್ಮದೊಂದು ಹೊಲೆ H O L E Y A ಹೊಲೆ ಅಂಥೇಳಿ ಇಲ್ಲಿ ನಮಗೆ ಮೀಸ್ ನಮಗೆ ಸರ್ಟಿಫಿಕೇಟ್ ಕೊಡ್ತಾರೆ, ಕಾಸ್ಟ್ ಸರ್ಟಿಫಿಕೇಟ್ ಕೊಟ್ಟಾಗ ಏನಾಗಿದೆ, ಪ್ರಾರಂಭ ಆಗಿನಾಗ ಏನಿತ್ತು ನಮ್ಮ ಕೋಡು ಕ್ರಮ ಸಂಖ್ಯೆ ಎಸ್ ಸಿ ಹೊಲೆ ಅದು ಫೋರ್ಟಿ ಫೋರ್ ಪಾಯಿಂಟ್ ತ್ರೀ ಅಂತಿತ್ತು. ಎರಡು ದಿನ ಮೇಲೆ ಏನಾಯಿತು ಫೋರ್ಟಿ ಫೋರ್ ಪಾಯಿಂಟ್ ಫೈವ್ ಆಯಿತು. ಮತ್ತು ಇವಾಗ ನೀವು ಸರ್ಚ್ ಮಾಡಿದ್ರೆ ಫೋರ್ಟಿ ಪಾಯಿಂಟ್ ಪಾಯಿಂಟ್ ತ್ರೀ ಹಿಂಗೆ ಮಾಡಿ ನಮ್ಮ ಜನ ಯ ಫೋರ್ಟಿ ಪಾಯಿಂಟ್ ಫೈವ್ ತ್ರೀನೂ ಬರ್ತಾರೆ, ಫೋರ್ ತ್ರೀ ಆಮೇಲೆ ಫೋರ್ಟಿ ಫೋರ್ ಪಾಯಿಂಟ್ ಫೈವ್ನೂ ಬರ್ತಾರೆ. ಅದು ಅಂಕಿ ಸಂಖ್ಯೆ ಎಲ್ಲಿ ಹೋಗ್ಬೇಕಾಗ, ಅದು ನಾವೆಲ್ಲಿ ಪರಿಗಣಿಸ್ಬೇಕು? ಇದು ಕೂಡ ಸರ್ಕಾರ, ಯಾಕಂದರೆ ಎರಡು ಪ್ರೂಫ್ ಇದೆ ನನ್ನ ಮೊಬೈಲಲ್ಲಿದೆ. ಅವರು ನಾವು ಏನು ಸರ್ವೆ ಮಾಡ್ತಾರಲ್ಲ ಅವ್ರದ್ದೇ ಸ್ಕ್ರೀನ್ಶಾಟ್ ಹಾಕಿ ನಾವು ತೊಗೊಂಡು ಇಟ್ಕೊಂಡಿದ್ದೀವಿ. ಅದು ಕೂಡ ಹೆಲ್ಪ್ಲೈನ್ಗೆ, ಆಯೋಗದ ಹೆಲ್ಪ್ಲೈನ್ಗೆ ನಾನು ಹಾಕಿದ್ದೀನಿ. ಈ ಥರ ಮಿಸ್ಟೇಕ್ ಮಾಡಿ ಉದ್ದೇಶಪೂರ್ವಕವಾಗಿ ಸರ್ಕಾರ ನಮ್ಮ ಜಾತಿಗೆ ಒಂದು ಮೋಸ ಮಾಡುವ ವಂಚನೆಯನ್ನು ಮಾಡ್ತಾ ಇದೆ ಅಂಥೇಳಿ ನಾನು ಖಡಾಖಂಡಿತವಾಗಿ ಎಚ್ಚರಿಕೆಯನ್ನು ನೀಡ್ತೀನಿ.
ತೊಂದರೆಗೆ ಒಳಪಟ್ಟವರು ಕೇಳ್ತಾ ಇದ್ದಾರೆ.
ಈ ಸಮಸ್ಯೆಗೆ ಒಳಪಟ್ಟಿದ್ದಾರೆ, ಅವರು ಬಂದಿದ್ದಾರೆ.
ಸರ್, ಇನ್ನೊಂದು ಸರ್, ಈಗ ಈಗ
ಹಾಂ
ತೊಂದರೆಗೆ ಒಳಪಟ್ಟವ್ರು ಕೇಳ್ತಾ ಇದ್ದಾರೆ ನಮ್ಗೆ.
ಇದು ಆಯ್ತು ಸರ್, ಆ ತಪ್ಪನ್ನ ಹೆಂಗ್ ಸರಿಪಡಿಸಬಹುದು?
ಹಾಂ
ಅವರು ಪ್ರಯತ್ನ ಮಾಡಿದ್ರ ಸರಿಪಡಿಸೋದು ಅದ್ರ ಬಗ್ಗೆ?
ಆಯೋಗ ಮತ್ತು ಸರ್ಕಾರ ಮನಸ್ಸು ಮಾಡಿದ್ರೆ ಸಾಧ್ಯ ಆಗ್ತದೆ ಮೇಡಮ್. ಅದು ನಮಗೆ ನ್ಯಾಯ ಬೇಕು. ನಮ್ಮದು ಜಾತಿ ಸರ್ಟಿಫಿಕೇಟ್ ಇದೆ, ರಾಷನ್ ಕಾರ್ಡ್ ಇದೆ, ವೋಟರ್ I D ಎಲ್ಲವೂ ಸತ್ಯ ಇದ್ಮೇಲೆ ಯಾಕೆ ಅವರು ನಮಗೆ ಮೋಸ ಮಾಡಬೇಕು? ನಮ್ದು ಇಲ್ಲ ಅಂದರೆ ನಾವು ತಪ್ಪು ಹಾಕಿದ್ವು ಅಂತೇಳಿ ಬೇಕಾದ್ರೆ ಕಾನೂನು ಕ್ರಮ ತಗೊಳ್ಳಿ. ನಮ್ಮದೆಲ್ಲ ಸತ್ಯ ಇದ್ದರೂ ನಮ್ಮೇಲೆ ಅನ್ಯಾಯ ಆಗ್ತದಂದರೆ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಆಮೇಲೆ ಸರ್ಕಾರ ಕೂಡ ಇದಕ್ಕೆ ಹೊಣೆ. ಸರ್ಕಾರ ಇದು ಯಾವ ರೀತಿ ನ್ಯಾಯ ದೊರಕಿಸ್ಕೊಡ್ತೀರಿ ನಾಯಕ್ರೆ, ಸ್ವಲ್ಪ ನ್ಯಾಯ ದೊರಕಿಸ್ಕೊಡ್ತೀರಿ, ದಯಮಾಡಿ ನ್ಯಾಯ ದೊರಕಿಸ್ಕೊಡ್ಲೇಬೇಕಂತೇಳಿ ನಮ್ಮ ಒತ್ತಡ ಇದ್ರೆ, ಇಲ್ಲಾಂದರೆ ಈ ಒಂದು ಸಮೀಕ್ಷೆಗೆ ನಾವು ಒಪ್ಪೋದಿಲ್ಲ.
ಧಿಕ್ಕಾರ. ಹೊಲೆಯ ಸಮುದಾಯದ ಸಪ್ರೇಟ್ ನೀವು ಸಮೀಕ್ಷೆ ಮಾಡಬೇಕಾದ್ರೆ ನಾವು ನಿಮ್ಮ ಬೀದರ್ ಜಿಲ್ಲೆದ ಮನೆ ಮನೆ ಊರೂರಿಗೆ ಬರ್ತೀವಿ. ನೀವು ಇವಾಗ ಯಾರ್ದು ಮಾಡ್ತೀರಿ ಮಾಡಿರಿ. ಹೊಲೆ ಎಚ್ ಒ ಎಲ್ ಇ ವಾಯ್ ಎ ಹೊಲೆಯ ಸಮುದಾಯದ ಸರ್ವೆ ಮತ್ತೊಂದು ಸರಿ ಮಾಡಿರಿ ಸರ್ಕಾರ. ನಾವು ಪ್ರತಿ ಹಳ್ಳಿಗೆ ನಿಮ್ಮ ಜೊತೆಲಿ ಬರ್ಲಿಕ್ಕೆ ರೆಡಿ ಇದ್ದೀವಿ ಅಂಥೇಳಿ ನಮ್ಮ ಒಂದು ಒತ್ತಾಯ ಇದೆ. ಈಗ ಯಾರು ಸಮಸ್ಯೆ ಆಗಿದೆ ಅವರು ದಯ ಸಾಧ್ಯ ಆದರೆ ನೀವು ಪ್ರಶ್ನೆ ಮಾಡಿ ಅವ್ರು ಡೀಟೇಲ್ ಹೇಳ್ತಾರೆ ಮೇಡಮ್.
ಅವ್ರು ಬಂದಿಂದೇ ನಮ್ಗೆ ಗೊತ್ತಿಲ್ಲ ರೀ, ಬಂದಿಂದೇ ಗೊತ್ತಿಲ್ಲ ರೀ, ಏನು ರೀ ಗೊತ್ತಿದ್ದಿಲ್ಲ ರೀ ಮೇಡಮ್,
ಹಾಂ, ಅಲ್ಲ, ಹಿಂಗೆ ಬರ್ತಾರಂತ ಗೊತ್ತಿತ್ತು ಸರ್? ಅಲ್ಲ, ಈ ಸಮೀಕ್ಷೆಗೆ ಸಮೀಕ್ಷೆಗೆ ಬರ್ತಾರಂತ ಗೊತ್ತಿತ್ತ ನಿಮ್ಗೆ?
ಗೊತ್ತಿದ್ದಿಲ್ಲ ರೀ ಮೇಡಮ್, ಬಂದು ಗೊತ್ತಿದ್ದಿಲ್ಲ.
ಬರ್ ಗೊತ್ತಿರಲಿಲ್ಲ. ಹಾಂ ಹಾಂ.
ಅವ್ರು ಬಂದ್ರು ರೀ, ಬಂದು ಏನೋ ಕೇಳಿದ್ರು ಅಂದ್ರೆ ನಮ್ಮ ಮನೆಗೆಲ್ಲ ಇಲ್ಲ, ನಾವು ಕೆಲ್ಸಕ್ಕೆ ಹೋಗಿದ್ದೇವೆ ರೀ ಮೇಡಮ್.
ನೀವು ಇದ್ರಿ ಅಲ್ಲಿ?
ಯಾರಿಗೆ ಕೇಳ್ಯಾರ ಬರ್ರಿ
ಅಂದ್ರೆ ಅವ್ರು ಬಂದರು, ಬಂದು ಏನೋ ಅಂದ ಮಯ್ಯ ಏನೇನು ಕೊಟ್ಟಿರಿ ಅಂತ ಕೇಳ್ದೆ ರೀ ನಮ್ಮ ಮನ್ಯಾಗ ನಾನು. ಅಂದ್ರೆ ಕೇಳಿದ್ರಂದ್ರೆ ಆಧಾರ್ ಕಾರ್ಡ್ ಕೇಳಿದ್ರು, ರಾಷನ್ ಕಾರ್ಡ್ ಕೊಟ್ಟು ಕೇಳಿದ್ರು, ರಾಷನ್ ಕಾರ್ಡು ಆಧಾರ್ ಕಾರ್ಡು ಕೊಡು ಅಂದ್ರೆ ಕೊಟ್ಟಿದ್ದೆವು. ಮತ್ತು ಕಾಸ್ಟ್ ಕೇಳ್ಯಾರಲ್ಲ ಅಂದ, ಕಾಸ್ಟ್ ಏನು ಹತ್ತಲ್ದು ಅಂದರು ಅವ್ರು. ಕಾಸ್ಟ್ ಏನಾಗೆ ಹತ್ತಲ್ದು, ರಾಷನ್ ಕಾರ್ಡ್ ಇರ್ತದೆ, ರಾಷನ್ ಕಾರ್ಡೇ ಕೊಡಿರಿ, ಅದ್ರ ಮೇಲೆ ಮಾಡ್ಕೊತೀವಿ ಅಂದ್ರೆ ಬ ಯಾ ಇದು ಯಾತ್ರ ಕಡೆದು ಮಾಡ್ಕೊತೀರಿ ಅಂತ ಹೆಣ್ಮಕ್ಳು ಕೇಳ್ದ್ರಂತೆ ರೀ. ಕೇಳ್ದಾರಂದ್ರೆ ಇಲ್ಲ ಇದು ನಿಮ್ಮ ಸರ್ವೆ ಅದ ಅಂತಂದ್ರಂತೆ. ಸರ್ವೆ ಅಂದ್ರೆ ಯಾ ಮ ಏನೇನು ಬೇಕಾಗ್ಯಾವ ಅಂತ ಕೇಳಿದ್ರೆ ಆಧಾರ್ ಕಾರ್ಡು ರಾಷನ್ ಕಾರ್ಡು ಇವೆರಡು ಕೊಟ್ಟು ಇದು ಮಾಡಿದ್ರಂತ. ಮತ್ತು ಅವ್ರಿಗೆ ಅವ್ರ ಭಾಷೆ ಕರೆಕ್ಟು ಇವರಿಗೆ ಅವ್ರಿಗೆ ಇದು ಆಗಿಲ್ಲ ರೀ ಮೇಡಮ್. ಹಾಂ, ಈಗ ಇವ್ರು ಕೇಳತ್ತಾರ, ಅವ್ರು ಏನು ಹೇಳ್ತಾರೆ, ಅವು ಒಂದೊಂದು ಸಲ ಆಡಕ ನಾಮ್ ಬೋಲೋ ಅಂದಾರಂತ. ಅದು ಒಂದು ಅವ್ರಿಗೆ ಇದು ಅರ್ಥ ಆಗಿ ಏನು ಮಾಡ್ಯಾರ, ಆಡಕ ನಮ್ಮ ಅಂತಂದ್ರೆ ನಮ್ಮ ಅಡ್ಡ ಹೆಸ್ರು ಕೇಳತ್ತಿರ್ಬೇಕು ಅಂದು ಅವ್ರು ಏನು ಹೇಳ್ಯಾರ ಅಂದ್ರೆ ಮೀ ಮೇತ್ರಿ ಅದ ನಮ್ಮ ಅಡ್ಡ ಹೆಸರು ಅಂತ ಅವ್ರು ಹೇಳ್ಯಾರಂತ. ಅಂದ್ರೆ ಅವ್ರು ಏನು ಮಾಡ್ಯಾರ ರೀ, ಜಾತಿನೇ ಮೇತ್ರಿ ಅಂತ ಹಾಕ್ಯಾರ. ಹಾಂ, ಹಿಂಗೆ ಮಾಡ್ಯಾರ ಸರ್. ಅದಕ್ಕೆ ನಾವು ಹಾಂ ನಮಗೆ ಖೂನ ಆದ್ಮೇಲೆ ನಾವು ಕೇಳಿದೇವೆ ರೀ ಮೇಡಮ್ ಅವ್ರಿಗೆ, ನೀವು ಮೇಡಮ್ ಅದು ಗಲತ್ ಮಾಡ್ಕೊಂಡು ಹೋಗಿರಿ, ಮತ್ತು ಅದು ಏನದ ಸರಿ ಮಾಡಿರಿ, ಅದು ಅವ್ರಿಗೆ ಗೊತ್ತಾಗಿಲ್ಲ, ಅದಕ್ಕಾಗಿ ಅವ್ರು ಹಿಂಗೆ ಮಾಡಿದ ಕಡೆ ಆಗಿರ್ಬೇಕು, ಈಗ ಮತ್ತೆ ಸರಿ ಮಾಡಿರಿ ಅದು ಮೇಡಮ್, ಅದು ತಪ್ಪಾಗ್ಯದ ಅದು ಅಂತ ನಾವು ಫೋನ್ ಮಾಡಿ ಕೇಳ್ದೇವೆ ರೀ.
ಈಗ ನಿಮಗೆ ಖೂನ ಆದ್ಮೇಲೆ ನೀವು ಸರಿಪಡಿಸೋ ಪ್ರಯತ್ನ
ಕೇಳಿದ್ರೆ ಅವ್ರು ಏನಂದ್ರು, ನಾವು ಬರ್ತೇವೆ ತಗೋರಿ ನಿಮ್ಮ ಊರಿಗೆ ಅಂತಂದ್ರೆ ಇವತ್ತು ಬಂದಾರ ಸರ್ ಅವ್ರು, ಮೇಡಮ್ ಬಂದಾರ ರೀ.
ಎಷ್ಟು ದಿನ ಆದ್ಮೇಲೆ ಬಂದ್ರ?
ಇವತ್ತು ಐದು ದಿವ್ಸ ಬಾದ್ ಬಂದಾರ. ಹಾಂ, ಐದು ದಿವ್ಸ ಆದ ಬಾದ್ ಬಂದು ಏನಂದ್ರೆ ನೀವು ಅದು ಏನು ಮಾಡಬೇಡ್ರಪ್ಪ, ಗ ನಾವು ಅಂದೇವು ರೀ, ನೀವು ಮಾಡಲ್ಲ ಹೋದ್ರೆ ನಾವು ಕಂಪ್ಲೇಂಟ್ ಕೊಡ್ತೇವೆ ಅಂತ ಹೇಳ್ದೇವು ರೀ. ಕಂಪ್ಲೇಂಟ್ ಕೊಡ್ತೇವೆ, ನಮ್ಮ ನಮ್ಮ ಅನ್ಯಾಯ ಆಗ್ಲತ್ತದ, ನಮ್ಮ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡ್ತೇವೆ ನಿಮ್ಮ ಮ್ಯಾಲ ಅಂತ ಹೇಳ್ದೇವು ರೀ. ಅವ್ರು ಏನಂದ್ರೆ ಅಂದ್ರೆ ಹಂಗಾನು ಕೊಡಬೇಡ್ರಿ, ನಾವು ಬಂದು ಸರಿ ಮಾಡ್ತೇವೆ, ನಿಮ್ಗೆ ನಿಮ್ಮ ಮುಜರ್ನೆ ಮಾಡಿ ಕೊಡ್ತೇವೆ, ನಿಮ್ಮ ಮೊಬೈಲ್ದಾಗ ಮಾಡಿ ನಿಮ್ಗೆ ಕರೆಕ್ಟ್ ಮಾಡಿಕೊಡ್ತೇವೆ ಅಂಥೇಳಿ ಅವರು ಇದು ಮಾಡಿದ್ರು ರೀ. ಮೊಬೈಲ್ದಾಗ ಮಾಡಿ ಕೊಡ್ತೇವೆ ಅಂಥೇಳಿ ಅವ್ರು ಇದು ಮಾಡಿದ್ರು.
ತೋರಿಸು, ಮೊಬೈಲ್ ಐತಲ್ಲ ನಿಮ್ದು,
ಅಲ್ಲಿ ಅದ ರೀ, ಅವ್ರು ಆಚೆ ಕೊಡು.
ಅವ್ರು ಬಂದಿಂದ.
ಅವ್ರು ಬಂದಿರಲ್ಲ ತೋರಿಸೋದು ರೀ.
ಹಾಂ ರೀ. Voter I D voter I D ಕೊಟ್ಟಿದ್ದೇವೆ, ಆಧಾರ್ ಕಾರ್ಡು ಕಾಸ್ಟು ಕೊಟ್ಟಿದ್ದೇವೆ ರೀ.
Aadhaar card cost
ಕೊಟ್ಟರೆ ಇದು ನೋಡಿ ಇದು ನೋಡಿ ಈಗ ಏನು ಹೇಳ್ತಾರೆ ರೀ, ಅರೆ ಅದು ಮಿಸ್ಟೇಕ್ ಆಗ್ಯದ ಅಂತ ತಿಳ್ಕೊಂಡು ಅವ್ರು ಏನು ಅಂತಾರೆ, ಮಿಸ್ಟೇಕ್ ಆಗ್ಯದ ಅದು ನಮಗೆ ಕೊನೆ ಇಲ್ಲ, ನಮಗೆ ಸರಿ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ದೇವೆ ರೀ. ಕೇಳಿದ್ರಂದ್ರೆ ನೀವು ಜೆರಾಕ್ಸ್ ಕೊಡ್ರಿ ಎಲ್ಲ, ನಾವು ಮಾಡ್ತೇವೆ ಅಂತ ಹೇಳ್ತಾರೆ ರೀ. ಈಗ ಅವ್ರು ಮಾಡ್ತಾರೆ ಅಂಬೋದು ನಮಗೆ ಏನು ಕನ್ಫರ್ಮ್ ಆಯ್ತಾರೆ ಮೇಡಮ್?
ಈಗ ಮಾಡಿ ನೋಡಿ ತೋರ್ಸಿರಲ್ಲ ಮಾತ್ರ ಬಂದದ,
ಹ್ಞೂ ರೀ, ಬಂದಿಲ್ಲ ರೀ.
ಸಬ್ಮಿಟ್ ಆಗಿದೆ ಮೇಡಮ್. ಅದು ನಮಗೆ ಲಾಸ್ ಅದು.
ಈಗ ಮತ್ತೆ ನಾವು ಮಾಡ್ದೆ, ಈಗ ನೆಕ್ಸ್ಟ್ ಬಂದಮೇಲೆ ಮಾಡಿದ್ರಿ, ಮಾಡಿದ್ರೆ ಅದು ತಕೊಂಬಲ್ ಹೊಂಟದ ಅಂತ ಹೇಳ್ತಾರೆ ರೀ. ಮ ನಮ್ಗೆ ಇವು ಜೆರಾಕ್ಸ್ ಅವು ಕೊಡು ಅಂತಾರೆ ರೀ, ಅವ್ರು ಏನು ಮಾಡ್ತಾರೆ ರೀ?
ಎಸ್ ಸಿ ಅವ್ರಿಗೆ ಮೇತ್ರಿ
ಹ್ಞೂ ರೀ, ಎಸ್ ಸಿ ಇದು ನಮ್ಮದು ಎಸ್ ಸಿ ಅದ ರೀ, ಎಸ್ ಸಿ ಹುಲಿ ಅದ. ಅವ್ರು ಮೇತರ್ ಅಂತೇಳಿ ಅದ್ರ ಮಾಡಕ್ಕೆ ಮಾಡ್ಯಾರ ರೀ.
ಎಷ್ಟು ಮಂದಿ ಎಷ್ಟು ಮಂದಿ ನಿಮ್ಮ ಕುಟುಂಬದವ್ರು?
ಎಷ್ಟು ಮೂವತ್ತು ಜನ ಇದ್ದಿದ್ದೇವೆ ರೀ ಟೋಟಲ್ ನಾವು. ಎಲ್ಲರೂ ಕಲ್ತೆ ಅಂದ್ರೆ ಮೂವತ್ತು ಜನ.
ಅಣ್ಣ ತಮ್ಮರು.
ಅಣ್ಣ ತಮ್ಮರು ಅನ್ನೋದು ಎಲ್ಲರನ್ನೇ ಬಂದ್ರು ರೀ. ನಮ್ಮ ಅಣ್ಣ ತಮ್ಮರು ಭೀ ಬಂತರು, ಮತ್ತು ಬೇರೆ ನಮ್ಮ ಮನೆ ಬಾಜುದವ್ರು ಅವ್ರು ಇವ್ರು ಅಂದ್ರೆ ಮೂವತ್ತು ಜನಕ್ಕೆ ಲಾಸ್ ಆಗ್ಯದ ರೀ ಮೇಡಮ್.
ಹ್ಮ್ ಈಗ ಏನು ಕೇಳ್ಕೊತೀರಿ ನೀವು?
ಈಗ ನಮ್ಗೆ ಅನ್ಸದ ಸರಿ ಮಾಡಿಕೊಡ್ಬೇಕು ರೀ ಇದು.
ಹ್ಮ್.
ನಾವು ಅಷ್ಟೇ ಕೇಳೋದ್ರಿ, ಅವ್ರಿಗೆ ನಾವೇ ಎಲ್ಲ ಅವ್ರ ಬಾ ಮಾಡಿದೆ. ಮತ್ತೊಂದು ಸಲ ಅವ್ರಿಗೆ ಅವ್ರಿಗೆ ನಮ್ಮ ಭಾಷೆ ಕರೆಕ್ಟ್ ಅವ್ರಿಗೆ ನಮ್ಗೆ ಇದು ಆಗಲ್ಲ ಹೊಂಟವು, ಅವ್ರಿಗೆ ತೆಗೆದಾಕಿ ಬೇರೆಯವ್ರಿಗೆ ಹಾಕಿ ನಮ್ಗೆ ಸರಿ ಮಾಡಿಕೊಡ್ಬೇಕು.
ಹಿಂಗೆಲ್ಲ ಆಗ್ಲತ್ತದ.
ಡಿ ಸಿ ಸಾಬ್ರಿಗೆ ಹೇಳೋದಂದ್ರೆ ಅದೇ ರೀ, ನಮ್ದು ಏನದ ನಮ್ಮ ಅನ್ಯಾಯ ಆಗ್ಯದ, ಅವ್ರಿಗೆ ನಾವು ಕರೆಕ್ಟ್ ಮಾಡಿಕೊಡ್ರಿ ಅಂಥೇಳಿ ಅದಷ್ಟೇ ಮನವಿ ನಮ್ಗೆ. ಅವ್ರು ಏನು ಮಾಡ್ಯಾರ ಅಂದ್ರೆ ನಮ್ಮ ಜಾತಿ ಕಡೆದು ನಮ್ಮ ಜಾತಿ ಬದಲಾಯಿಸಿ ಮತ್ತೊಂದು ಜಾತಿಗೆ ಹಾಕ್ಬೇಕು ಅಂತಂದು ಇದು ಮಾಡಿ ಬಂದಾರ ಅವರು. ಅಂದ್ರೆ ಜಾತಿ ಬದಲಾಯ್ಸಲಕ್ಕೆ ಬಂದಾರ ಏನೋ ನಮ್ಮ ಜಾತಿದ ಏನು ತೆಗ್ದು ನಮ್ಮ ಯಾಸಿ ನಮ್ಮ ಜನ ನಮ್ಮ ಜಾತಿ ನಮಗೆ ಇರಬೇಕು, ನಮ್ಮ ಜಾತಿ ಬೈದು ಬೇರೆ ಜಾತಿದ ಹಾಕ್ತಿ ಅಂತಂದ್ರೆ ನಮ್ಮ ಮಕ್ಕಳು ಅವರೆಲ್ಲ ಏನು ಮಾಡಬೇಕು ಮುಂದೆ ಏನಂತ ನಮ್ಮ ಸಣ್ಣ ಸಣ್ಣ ಮಕ್ಕಳು ಹೋಗ್ಲತ್ತಾರ ರೀ. ಅವ್ರು ಏನಂತಾರೆ, ನೀವು ಮೇತರ್ ಇದ್ದರೆ ನೀವು ದೂರ ಆಗ್ರಿ ಅಲ್ಲತ್ತಾರ ರೀ. ಹಿಂಗೆ ಅನ್ಯಾಯ ಮಾಡತ್ತದ ಸರ್ಕಾರದಾಗ ಇದು ಅದು ಇದು ಗಮನಕ್ಕೆ ತರಬೇಕು ತಂದೆ ನಮಗೆ ಇದು ಮಾಡಿಕೊಡ್ಬೇಕು.
ನಮ್ಮ ಹೆಸ್ರು ರಾಜೋದ್ರಿ, ನಮ್ಮೂರು ಮಳೆಗಾವ್ ಸರ್.
ಹಾಂ.
ಏನಂದ್ರೆ ನಾನು ಕೆಲ್ಸಕ್ಕೆ ಹೋಗಿದ್ರಿ, ನಮ್ಮ ಮನ್ಯಾಗ ಹೆಣ್ಮಕ್ಳು ಎಲ್ಲ ಇದ್ದಿರು ರೀ. ನಾ ಕೆಲ್ಸಕ್ಕೆ ಹೋಗಿ ಬಂದಿರಿ, ಅನ ಬರೋಸ್ಕೆ ಆಧಾರ್ ಕಾರ್ಡು ರೇಷನ್ ಕಾರ್ಡ್ ತಗೊಂಡು ಅವರು ಏನು ಹೇಳ್ರಿ, ಅವ್ರ ಫೋನಾಗ ಇದು ಮಾಡ್ಕ್ಯಾರಿ ಎಲ್ಲ. ನನಗೆ ಕೇಳಿದ್ರು ಬಂದು ಹಿಂದಿದಾಗ ಕೇಳಿದ್ರಿ, ನಮ್ಗೆ ಯಾರಿಗೆ ಅರ್ಥ ಆಗಲ್ಲ ಹಿಂದಿ ಜಾಸ್ತಿ, ಹಿಂದಿದಾಗ ಕೇಳಿದ್ರು. ಅಂದ್ರೆ ನಿಮ್ಮ ಅಡ್ಡ ಜಾತಿ ಹೇಳಂದ್ರಿ ಅವರು. ಅಡ್ಡ ಜಾತಿ ಮೇತ್ರಿ ಅಂತ ನಾವು ಹೇಳಿಕಿದೇವು ರೀ. ನಾವು ಎಸ್ ಸಿ ಹೊಲೆ ಇದ್ದೇವೆ ರೀ ಕರೆಕ್ಟು. ಅವ್ರು ಹಿಂಗೆ ಕೇಳಿದ್ರು ಅವ್ರು ಎಲ್ಲ ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ ಬಂದು, ಎಷ್ಟು ಬಂದಾರ ದೀಡಕ್ಕೆ ಬಂದಾರ ರೀ ಮಧ್ಯಾಹ್ನಕ್ಕೆ. ಆಗ ಎಲ್ಲ ಕೆಲ್ಸಕ್ಕೆ ಹೋಗ್ತೇವೆ ರೀ ನಾವು, ಕೂಲಿ ಮಾಡಿರ್ತೀವಿ ಎಲ್ಲ ಕೆಲ್ಸಕ್ಕೆ ಹೋಗಿದ್ದೆವು. ಅವ್ರು ಬಂದು ಇದು ಮಾಡ್ರೆ ಮಳೆಗಾಲದಲ್ಲಿ ಮತ್ತೊಮ್ಮೆ ಸರ್ವೆ ಮಾಡ್ಬೇಕು ಅವರು ರಿಪೀಟ್ ಬಂದು. ಅವ್ರಿಗೆ ಬೇಡ ಮತ್ತೊಮ್ಮೆ ಟೀಚರಿಗೆ ಹಾಕಿ ಬೇರೆ ಅವ್ರಿಗೆ ಹಾಕ್ರಿ, ಮತ್ತೊಮ್ಮೆ ಸರ್ವೆ ಡಬಲ್ ಆಗ್ಬೇಕು. ಎಲ್ಲ ಸರ್ವೆ ಅನ್ಯಾಯ ಆಗ್ಯದ ನಮ್ಮ ಮಳೆಗೆ ಎಲ್ಲ ಎಲ್ಲರೂ ಮೂವತ್ತು ಜನರದ್ದು ಹೋಗ್ಯದ ರೀ. ಮತ್ತೆ ಎಷ್ಟು ಹೋಗ್ಯದ ಗೊತ್ತಾಗಲ್ಲ, ನಮ್ಮದು ಇಷ್ಟ ಆಗ್ಯದ ನಾವು ಬಂದೆವು. ಎಲ್ಲರೂ ಅಣ್ಣ ತಮ್ಮ ಮತ್ತೊಮ್ಮೆ ಸರ್ವೆ ಮಾಡ್ಬೇಕು ರೀ, ಡಬಲ್ ಇದು ಸರ್ವೆ. ನಾವು ಡಿ ಸರ್ ಮನವಿ ಮಾಡ್ತೀವಿ ರೀ ಇಷ್ಟೇ.